ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ವತಿಯಿಂದ ಗುಂಡ್ಲುಪೇಟೆ ಪಟ್ಟಣ ಸೇರಿದಂತೆ ತಾಲೂಕಿನ ಬರಗಿ ಗ್ರಾಮದಲ್ಲಿ ಸರಿಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪಟ್ಟಣದ ಕೆ.ಎಸ್. ನಾಗರತ್ನಮ್ಮ ಬಡಾವಣೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಡಾ.ಬಿ.ಆರ್. ಅಂಬೇಡ್ಕರ್ ಮೆಟ್ರಿಕ್ ನಂತರದ ಬಾಲಕಿಯರ ವಿಧ್ಯಾರ್ಥಿ ನಿಲಯದ ಕಟ್ಟಡ ಹಾಗೂ ಹೊರವಲಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಿಂಭಾಗದಲ್ಲಿ ನಿರ್ಮಾಣ ಮಾಡಲಾಗಿರುವ ಪರಿಶಿಷ್ಟ ವರ್ಗದವರ ಮೆಟ್ರಿಕ್ ನಂತರದ ಬಾಲಕಿಯರ ಹಾಸ್ಟೆಲ್ ಅನ್ನು ಮತ್ತು ತಾಲೂಕಿನ ಬರಗಿ ಗ್ರಾಮದಲ್ಲಿ ಗಿರಿಜನರ ಆಶ್ರಮ ಶಾಲೆಯ ನೂತನ ಕಟ್ಟಡವನ್ನು ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಮಂಗಳವಾರ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ತದನಂತರ ಮಾತನಾಡಿದ ಶಾಸಕರು, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ತಾಲೂಕಿನ ಮೂರು ಕಡೆ ವಿಧ್ಯಾರ್ಥಿ ನಿಲಯ ಸೇರಿದಂತೆ ಆಶ್ರಮ ಶಾಲೆಯ ಕಟ್ಟಡವನ್ನು ಇಂದು ಉದ್ಘಾಟಿಸಿದ್ದು, ಜನಾಂಗದವರು ಇದರ ಸದುಪಯೋಗ ಪಡಿಸಿಕೊಂಡು ವಿದ್ಯಾರ್ಥಿಗಳು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಬೇಕೆಂದು ಕಿವಿಮಾತು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಮಧುಸೂದನ್, ಸದಸ್ಯರುಗಳಾದ ಶ್ರೀನಿವಾಸ್, ಎನ್ ಕುಮಾರ್, ಎಚ್.ಆರ್. ರಾಜಗೋಪಾಲ್, ಜಿಲ್ಲಾ ಪರಿಶಿಷ್ಟ ಇಲಾಖೆಯ ಜಿಲ್ಲಾಧಿಕಾರಿ ಬಿಂದಿಯಾ, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು, ಮುಖಂಡರುಗಳು ಹಾಜರಿದ್ದರು.
ಇದೆ ST 75 ಇರುತ್ತೆ. SC, SC others join ಆಗುತ್ತೆ.
ಸರ್, ಈ ಕಡೆ, ಈ ಕಡೆ. ಅವ್ರ ಫೋಟೋ ಎಲ್ಲ ಅದು.
ರಾಜಗೋಪಾಲ್ ಅವರೇ ಹಾಗೂ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ಅವರೇ, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕಬಡ್ಡಿ ನಾಯಕ್ ಅವರೇ, ಅವರೇ ಹಾಗೂ ಪರಿಶಿಷ್ಟ ವರ್ಗಗಳ ಜಿಲ್ಲಾಧಿಕಾರಿಗಳಾದ ಅವರೇ ಹಾಗೂ ಇಂಜಿನಿಯರ್ ಆದ ಕುಮಾರ್ ಅವರೇ ಹಾಗೂ ಪ್ರಾಂಶುಪಾಲರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ವಿದ್ಯಾರ್ಥಿಗಳೇ ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣದ ಅಧಿಕಾರಿ, ಇಲ್ಲಿ.
ಪರಿಶಿಷ್ಟ ವರ್ಗಗಳ ಒಂದು ಕಟ್ಟಡದ ಉದ್ಘಾಟನೆ. ಬಹುಶಃ ಇದು ನೋಡಿದ್ರೆ ಇದೆ ಸೇಮ್ ಎರಡು ಒಂದೇ ತರ ಇದೆ ಅಂತ ಅನ್ಸುತ್ತೆ. ಇಲ್ಲೇ ಕಾಂಟ್ರಾಕ್ಟರ್ ಆದ ಗಿರಿರಾಜ್ ಅವರು ಇದ್ದಾರೆ. ಈ ಒಂದು ಕಟ್ಟಡದ ಉಪಯೋಗನ ದಯವಿಟ್ಟು ವಿದ್ಯಾರ್ಥಿನಿಯರು ಪಡ್ಕೋಬೇಕು. ಯಾಕಂದ್ರೆ ಈಗಾಗಲೇ ಆ ಕಟ್ಟಡದ ಉದ್ಘಾಟನೆಗೂ ಹೇಳ್ದಂಗೆನೆ ಒಂದು ವಿಶೇಷವಾಗಿ ನಮ್ಮ ತಾಲೂಕು ಈ ಒಂದು ವ್ಯವಸ್ಥೆನ ಸರ್ಕಾರ ಮಾಡಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ಲಿಕ್ಕೆ ನಿಮಗೆ ಖಂಡಿತವಾಗ್ಲೂ ಈ ಒಂದು ಹಾಸ್ಟೆಲ್ ಉಪಯೋಗಕ್ಕೆ ಬರ್ತದೆ ಅಂತ ನಾನು ಭಾವಿಸಿದ್ದೀನಿ. ಜೊತೆಗೆ ಒಂದು ಒಳ್ಳೆಯ ಒಂದು ಶಾಂತವಾದ ಪರಿಸ್ಥಿತಿ ವಾತಾವರಣದಲ್ಲಿದೆ. ಸೊ ಹಂಗಾಗಿ ಇದನ್ನ ಹೆಚ್ಚಿನ ರೀತಿಯಲ್ಲಿ ಸದುಪಯೋಗ ಪಡ್ಕೊಳ್ಳೋ ಮುಖಾಂತರ ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಳೋಕೆ ಅನುಕೂಲ ಮಾಡ್ಕೋಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ. ಯಾಕಂದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರ, ಸಾಕಷ್ಟು ಒಳ್ಳೊಳ್ಳೆ ಕೋರ್ಸ್ಗಳು ನಮ್ಮ ಗುಂಡ್ಲುಪೇಟೆ ಡಿಗ್ರಿ ಕಾಲೇಜಲ್ಲೂ ಬಂದಿದೆ. ಜೊತೆಗೆ ಇವತ್ತು ಅಲ್ಲಿಗೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹನ ಮಾಡಬೇಕಾಗಿರೋದ್ರಿಂದ ಖಂಡಿತವಾಗ್ಲೂ ನೀವು ಈ ಒಂದು ಹಾಸ್ಟೆಲ್ ಸದುಪಯೋಗ ಪಡ್ಕೊಂಡು ನಿಮ್ಮ ವಿದ್ಯಾರ್ಥಿ ಜೀವನನ ಜೊತೆಗೆ ಶಿಕ್ಷಣನ ಹೆಚ್ಚಿನ ರೀತಿಯಲ್ಲಿ ಪಡ್ಕೋಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ, ಈ ಒಂದು ಕಟ್ಟಡ 4.5 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆಗಿದೆ. ಈ ಕಟ್ಟಡದ ಎಲ್ಲ ನೋಡಿದ್ರೆ ಒಳ್ಳೆಯ ಹೆಚ್ಚು ಶಕ್ತಿ ಅಂತ ಕಟ್ಟಡ ಅಂತ ಅನ್ಸ್ತದೆ. ಯಾಕಂದ್ರೆ ಒಳ್ಳೆಯ ಕಾಮಗಾರಿ ಮಾಡಿದ್ದಾರೆ ಕಾಂಟ್ರಾಕ್ಟರ್ನು ಕೂಡ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಆಶಿಸ್ತಾ, ಜೊತೆಗೆ ಇವತ್ತೇನು ಸರ್ಕಾರ ತಂದಿರೋಂಥ ಸೌಲಭ್ಯಗಳನ್ನ ನೀವೆಲ್ಲ ಸದುಪಯೋಗ ಪಡಿಸ್ಕೊಂಡ್ರೆ ಭವಿಷ್ಯ ಅದಕ್ಕೆ ಒಂದು ಅರ್ಥ ಬರ್ತದೆ ಅಂತ ನಾನಾದ್ರೂ ಭಾವಿಸಿದ್ದೀನಿ. ಜೊತೆಗೆ ಏನು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಈಗಾಗಲೇ ಕಾಲೇಜಿನವರ ಒಂದು ಇದ್ರ ಮೇಲೆ ಬಸ್ಸು ಒಂದು on demand on request stop ಕೇಳಿದ್ದಾರೆ. ಬಟ್ ಅದು ಇನ್ನೂ ಕರೆಕ್ಟಾಗಿ ಅನುಷ್ಠಾನಕ್ಕೆ ಬಂದಿಲ್ಲ. ಖಂಡಿತವಾಗ್ಲೂ ಅದನ್ನ ನಾನು ನಮ್ಮ KEB ಅವ್ರಿಗೆ ಮಾತಾಡಿ ಅದನ್ನ ಮಾಡೋಂಥ, ಸಾರಿ KSRTC ಅವ್ರಿಗೆ ಮಾತಾಡಿ ಅದನ್ನ ಮಾಡೋಂಥ ಕೆಲಸ ಮಾಡ್ತೀವಿ. ಜೊತೆಗೆ ಏನು ಕಾಂಪೌಂಡ್ ವಿಚಾರಗಳು, ಸಾಕಷ್ಟು ಶಾಲೆಗೆ ಅನುದಾನ ಹೆಚ್ಚಿನ ರೀತಿಯಲ್ಲಿ ಕಾಲೇಜಿಗೆ ಬೇಕು ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನ ಹಾಕ್ಸೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರ ಭವಿಷ್ಯಕ್ಕೆ ಶುಭಾಶಯ ಕೋರ್ತಾ ನಾನು ಈಗ ಒಂದು ಕಾರ್ಯಕ್ರಮಕ್ಕೆ ಮೇಡಮ್ ಕರೆಯಪ್ಪ ದೀದಿ.
ಆ ಕಡೆ ಯಾರು, ಆ ಕಡೆ ಕೈ ತೋರಿಸ್ಬಿಡಿ ಅಣ್ಣ.
ಬನ್ನಿ. ಸ್ಟೂಡೆಂಟ್ಸ್ ಕೊಡಿ, ಸ್ಟೂಡೆಂಟ್ಸ್ಗಳಿರಿ ಒಂದು 4.
ಸ್ಟೂಡೆಂಟ್ಸ್ ಬನ್ನಿ, ಒಂದಿಬ್ರು ಬನ್ನಿ, ಇನ್ನೊಂದಿಬ್ರು ಬನ್ನಿ ಸ್ಟೂಡೆಂಟ್ಸ್ ಯಾರು.
ಇಲ್ಲ, ಎಷ್ಟು ರೂಮ್ ಇದೆ?
ಅಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಎಚ್.ಎಂ. ಗಣೇಶ್ ಪ್ರಸಾದ್ ರವರು, ಮಾನ್ಯ ಶಾಸಕರು, ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ಇವರು ಆಗಮಿಸಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ ಹಾಗೂ ಗೌರವವನ್ನ ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ಳ.
ಒಂದು ಕಟ್ಟಡ ನಿಜವಾಗ್ಲೂ ಖುಷಿ ಪಡುವಂತ ವಿಚಾರ. ಯಾಕಂದ್ರೆ ಒಂದೊಂದು ಫ್ಲೋರಲ್ಲಿ 5 ರೂಮ್ ಮಾಡೋ ಮುಖಾಂತರ 15 ರೂಮ್ಗಳು, ಜೊತೆಗೆ ವಿದ್ಯಾರ್ಥಿನಿಯರಿಗೆ ಒಳ್ಳೆಯ ಅವಕಾಶ ಮತ್ತೆ ಒಳ್ಳೆಯ ಗಾಳಿ ಬೆಳಕನ್ನ ಕೊಟ್ಟಿರೋಂಥ ಬಿಲ್ಡಿಂಗ್ ಅಂತ ಅನ್ಸ್ತದೆ. ಯಾಕಂದ್ರೆ ಅಲ್ಲಿ ಲೈಟ್ ಇಲ್ದೇನೆ ಇಷ್ಟು ಬೆಳಕಾಗಿ ಚೆನ್ನಾಗಿದೆ. ಈ ತರದ ಕಟ್ಟಡನ ಮಾಡಿಸೋ ಮುಖಾಂತರ ವಿದ್ಯಾರ್ಥಿಗಳ ಒಂದು ಭವಿಷ್ಯಕ್ಕೆ ಅನುಕೂಲ ಆಗ್ಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳು ಓದೋದ್ರ ಜೊತೆಗೆ ಅವರಿಗೆ ವಸತಿಯ ಸಮಸ್ಯೆಗಳು ಸಾಕಷ್ಟು ಸಮಸ್ಯೆಗಳು ನೋಡ್ತಾ ಇದೀವಿ ದಿನನಿತ್ಯ. ಯಾಕಂದ್ರೆ ಮೈಸೂರಲ್ಲಿ ಶಿಕ್ಷಣನ ಅರಸು ಬರೋಂಥ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೀಟ್ ಸಿಗೋದೇ ದೊಡ್ಡ ಸಮಸ್ಯೆ. ಯಾಕಂದ್ರೆ ಕಾಲೇಜಲ್ಲಿ ಸೀಟ್ ಸಿಕ್ಕರು ಹಾಸ್ಟೆಲ್ ಸಿಗಲ್ಲ. ಹಂಗಾಗಿ ಇವತ್ತು ಇಲ್ಲಿ ಮೆಟ್ರಿಕ್ ಪೂರ್ವದ ವಿದ್ಯಾರ್ಥಿನಿಯರಿಗೆ ಅವಕಾಶಗಳನ್ನ ಮಾಡಿರೋದು ಭಾರಿ ಒಂದೊಳ್ಳೆಯ ಕೆಲಸ. ಸಮಾಜ ಕಲ್ಯಾಣ ಇಲಾಖೆ ಈ ಒಂದು ಕಟ್ಟಡದ ನಿರ್ವಹಣೆ ಮಾಡ್ತಾರೆ. ಜೊತೆಗೆ ಇಲ್ಲಿ ಎಲ್ಲ ಥರದ ಸುರಕ್ಷಿತವಾಗಿ ಇರೋಂಥ ಜಾಗ ಅಂತ ಕಾಣಿಸ್ತದೆ ನೋಡಿದ್ರೆ ಎಲ್ಲ. ಯಾಕಂದ್ರೆ ಸುತ್ತಮುತ್ತ ಮನೆಗಳಿರೋದ್ರಿಂದ ಭವಿಷ್ಯ ಇಲ್ಲಿ ಎಲ್ಲ ಸಂಸಾರಸ್ಥರಿರೋದ್ರಿಂದ ಯಾವುದೇ ಥರದ ಸಮಸ್ಯೆಗಳಾಗಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಓದಲಿಕ್ಕೆ ಅವಕಾಶ ಆಗ್ತದೆ. ಜೊತೆಗೆ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ ಇದನ್ನ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಯಾಕಂದ್ರೆ ನಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಹಾಸ್ಟೆಲ್ ಅನ್ನೋ ಒಂದು ಉದ್ದೇಶದಿಂದ ಆದರೂ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವನ ಕೊಡಬೇಕು. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೀವಿ ಸಾಕಷ್ಟು ವಿದ್ಯಾರ್ಥಿಗಳು PUC ಮಾಡಿದ ನಂತರ ಅವರು ಮುಂದಕ್ಕೆ ಓದ್ಲಿಕ್ಕೆ ಹೋಗಲ್ಲ. ಹಂಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣ ಪಡೆಯೋಕ್ಕೆ ಅಂತ ಒಂದು ವ್ಯವಸ್ಥೆಗಳನ್ನ ಉಪಯೋಗಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಮುಂದಕ್ಕೆ ನಿಮ್ಮ ಭವಿಷ್ಯ ಉಜ್ವಲವಾಗಿರ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ತಡವಾಗಿದೆ. ಆ್ಯಕ್ಚುಲಿ ಬೇಗ ಬರ್ಬೇಕಾಗಿ ಕ್ಷಮೆ ಕೇಳ್ತಾ ಇನ್ನೂ ಎರಡು ಕಡೆ ಕಟ್ಟಡದ ಉದ್ಘಾಟನೆಗೆ ಹೋಗ್ಬೇಕಾಗಿದೆ. ಹಾಗಾಗಿ ನಿಮ್ಮೆಲ್ಲರ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನನ್ನ ಇಲ್ಲಿ ಕರೆದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ.